ಪ್ಲೇಸ್ ಮತ್ತು ಟೈಮ್ ಅದರಲ್ಲೇ ಬರ್ತದೆ, ಅವರ ಫೋನಲ್ಲೇ ಬರ್ತದೆ ಇದಕ್ಕೆ. ಸೊ ಎನಿ ಒನ್ ಎನಿವೇರ್ ತೋರಿಸಿಕೊಟ್ರೆ, ಡೆಂಗು ಉತ್ಪನ್ನ ಆಗಿರುತ್ತೆ, ಇಷ್ಟು ದಿವಸದಿಂದ ನೀರು ನಿಂತಿದೆ, ಅದನ್ನು ಕ್ಲೀನ್ ಮಾಡ್ತಾ ಇಲ್ಲ ಅಂತ ತೋರಿಸಿಕೊಟ್ರೆ ಅಂಥವರಿಗೆ ಒಂದು ಕಡೆಯಿಂದ ಅವರಿಗೆ ಸಣ್ಣ ಮಟ್ಟದ ಒಂದು ರೆಕಗ್ನಿಷನ್. ಅದು ಪ್ರೈವೇಟ್ ಆದರೆ ಪ್ರೈವೇಟ್, ಗೌರ್ಮೆಂಟ್ ಆದರೆ ಗೌರ್ಮೆಂಟ್, ಅಥವಾ ಬಿಲ್ಡಿಂಗ್ ಆದರೆ ಕಂಪ್ಲೀಟ್ ಆದರೆ ಕಂಪ್ಲೀಟ್, ಅನ್ಕಂಪ್ಲೀಟ್ ಬಿಲ್ ಯಾರು will be responsible person ಯಾರಿದ್ದಾರೆ ಅವರ ಮೇಲೆ ನಿಗದಿತವಾದ ಫೈನನ್ನು ಹಾಕುವಂಥ ಕೆಲಸ ಕೂಡ ಇವತ್ತು ಮಾಡ್ತೇವೆ. ಸೊ ಇದಕ್ಕೊಂದು ಎಲ್ಲ ಗ್ರಾಮ ಪಂಚಾಯತ್ನಲ್ಲಿ ಮತ್ತು ಲೋಕಲ್ ಮೀಟಿಂಗ್ ಮಾಡಿ ಇದಕ್ಕೆ ಭವಿಷ್ಯಕ್ಕೆ ಎರಡು ತಿಂಗಳಿಗೆ ಏನು ಬೇಕು ಒಂದು ರೋಡ್ ಮ್ಯಾಪ್ ಅದನ್ನು ಮಾಡಿಕೊಂಡು ಅದನ್ನು ಸಿಸ್ಟಮ್ ಆಗಿ ಅನುಷ್ಠಾನ ಮಾಡಿಕೊಂಡು ಹೋದರೆ you can't completely ಇದನ್ನು ಏನು ಬಂದ್ ಮಾಡಲಿಕ್ಕೆ ಆಗೋದಿಲ್ಲ, ಬಟ್ you can ನಿಯಂತ್ರಣ ಮಾಡ್ಬೋದು, ಔಟ್ ಬ್ರೇಕನ್ನು ತಡಿಬಹುದು. ನೆಕ್ಸ್ಟ್ ನಾವು ಏನು ಪ್ಯಾನಿಕ್ ಆಗ್ತೇವೆ, ಪ್ಯಾನಿಕ್ ಆಗದ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ಬೋದು. ಇದು ನಮಗೆ ಇವತ್ತು ಎಲ್ಲರಿಗೂ ಕೂಡ ಎಲ್ಲ ಕೂಡ ನಾವು ಜಾಗ್ರತೆ ವಹಿಸಬೇಕಾದಂಥ ಅತಿ ಅಗತ್ಯವಾಗಿದೆ. ನಾನು ಮಾಧ್ಯಮ ಮಿತ್ರರನ್ನು ಕೂಡ ಕೇಳಿಕೊಳ್ತೇನೆ, ನಿಮ್ಮ ಪಾತ್ರ ಕೂಡ ಬಹಳಷ್ಟು ಇದೆ. ಇಲ್ಲಿ ಎಷ್ಟು ಡೆಂಗು ಬಂದಿದೆ, ಎಷ್ಟು ಸತ್ತಿದ್ದಾರೆ ಅಂತ ಹೇಳೋದಕ್ಕಿಂತ ಜಾಸ್ತಿ ಹೇಗಿದೆ ನಿಯಂತ್ರಣ ಮಾಡ್ಬೋದು ಅಂತ ಹೇಳಿ ತಾವು ಅದ್ರಲ್ಲಿ ನಮಗೆ ಮಾಹಿತಿ ಕೊಟ್ಟರೆ ಅದು ಜನರಿಗೆ ತುಂಬ ಜ ಅದರಲ್ಲಿ ಪ್ರಯೋಜನ ಆಗುವಂಥ ಕೆಲಸ ಖಂಡಿತವಾಗಿ ಇವತ್ತು ಆಗ್ತದೆ. So it is the representative officers and private sector, medical field, all from nurses to doctors ಮತ್ತು media, all joining together as a team work we have to work. ಒಂದು ಟೀಮ್, ಬರೀ ಹೆಲ್ತ್ ಡಿಪಾರ್ಟ್ಮೆಂಟು ಬಿಟ್ಟು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಬಿಟ್ಟು ನಾವು ಕೈ ತೋರಿಸಿದ ಇದು ಎಂದು ನಿಲ್ಲಲಿಕ್ಕೆ ಹೋಗುವುದಿಲ್ಲ. ಈ ಡೆಂಗುಗೆ, ಮಲೇರಿಯಾಗೆ ಅಥವಾ ಎಚ್ ಒನ್ ಒನ್ಗೆ ಇದಕ್ಕೆ ಇದೆಲ್ಲ ವಿಷಯ ವೈರಸ್ಸಿಗೆ ನಾವು ಏನು ಮಾಡ್ತಂದು ಗೊತ್ತೇ ಇಲ್ಲ. ವೈರಸ್ ಅದರಷ್ಟಾಗೆ ಹೊತ್ತು ನಾವಿಲ್ಲಿ ಮಾತಾಡುವಾಗ ಅದು ಅದರ ಕೆಲಸ ಆಗ್ತಾ ಇದೆ, ಅದರ ಮಲ್ಟಿಪಲ್ ಆಗುವಂಥ ಕೆಲಸ ಆಗ್ತಾ ಇರ್ತದೆ. ನಾವಿಲ್ಲಿ ಮತ್ತೇನು ಗೊತ್ತಿರೋದಿಲ್ಲ ಅದಕ್ಕೆ. ಅದಕ್ಕೆ we have to see that as a team work we have to work, educate the people, awareness ಕೊಡಬೇಕು. ಮತ್ತು ಅಡ್ಮಿಟ್ ಆದಾಗ ಅವರಿಗೆ ಇದರಲ್ಲಿ ಕೂಡ ಲಾಭ ಇಲ್ಲದ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಿ ಕಳಿಸಬೇಕು. ಅಷ್ಟಿರುವ ಲಾಸಲ್ಲಿ ಮಾಡಬೇಕಂತಲ್ಲ ಪ್ರೈವೇಟ್ ಅವರು. ಬಟ್ ಇದನ್ನೇ ಇಟ್ಕೊಂಡು ನಾನು ದುಡ್ಡು ಮಾಡ್ತೇನೆ ಆಲೋಚನೆ no private sector should get, ಅದು ಬ ತಲೆಗೆ ಬರಲೇಬಾರ್ದು. ಅದನ್ನು ನಾವು ನೋಡಿ ನಮ್ಗೆ ಗೊತ್ತಾಗ್ತದೆ ಎಲ್ಲಿ ಯಾರು ಎಷ್ಟು ಚಾರ್ಜ್. ಪಬ್ಲಿಕ್ಕಿಗೆ ಯಾರಾದರೂ ಹೆಚ್ಚುವರಿ ಚಾರ್ಜ್ ಆಗ್ತಾರೆ ಎಲ್ಲಿಯಾದರೂ ಗೊತ್ತಾದರೆ ಅದನ್ನು ಬಹುಶಃ ನಮಗೆ ತಿಳಿಸುವಂಥ ಕೆಲಸ ಕೂಡ ಅವರಿಗೆ ಮಾಡುವಂಥ ಅವಕಾಶ ಪಬ್ಲಿಕ್ ಇದೆ. ಅದು ಮುಂದೆ ಅದು ಕ್ರಮ ತೆಕ್ಕೊಳ್ಳಿಕ್ಕೆ ನಮಗೆ ಈಸಿ ಆಗ್ತದೆ. ಯಾರಿಗಾದೊಂದು ಗ್ರಾಮೀಣ ಮಟ್ಟದಲ್ಲಿ, ನಗರ ಮಟ್ಟದಲ್ಲಿ ಕಮ್ಮ, ಗ್ರಾಮ ಯಾರಿಗಾದ್ರು ಜ್ವರ ಬಂದರೆ ಒಂದು ದಿವಸ, ಎರಡು ದಿವಸ, ತಪ್ಪಿದರೆ ಮೂರು ದಿವಸ they have to go to the P S C. P S ಸಿಗೆ ಹೋಗಿ ಅಲ್ಲಿ ಟೆಸ್ಟ್, ಫ್ರೀ ಟೆಸ್ಟ್ ಮಾಡ್ತಾರೆ. ಅಲ್ಲಿ ಎಲ್ಲ ಹತ್ತಿರದ ದೂರ ಚಾರ್ಜ್ primary health care centre within four to five kilometers ಎಲ್ಲ ಹಳ್ಳಿಯಲ್ಲಿ ಕೂಡ, ಎಷ್ಟೇ ಇಂಟೀರಿಯರ್ ಪ್ಲೇಸಲ್ಲಿ ಕೂಡ within five to six kilometers will get a P S C. ಅಲ್ಲಿ ಹೋದರೆ ನಿಮಗೆ ಫ್ರೀ ಟೆಸ್ಟಿಂಗ್ ಅಲ್ಲಿ ಮಾಡ್ತಾರೆ. ಅಲ್ಲಿ ಟೆಸ್ಟಿಂಗ್ ಅಲ್ಲಿ ಬ್ಲಡ್ ಟೆಸ್ಟ್ ತೆಗೆದು ಕಲಿಸಿಕೊಂಡು they'll give the ರಿಪೋರ್ಟ್ ಮತ್ತು ಅದಕ್ಕೆ ಮೆಡಿಸಿನ್ ಕೊಡ್ತಾರೆ. ಈ ಕೆಲಸವನ್ನು ಫಸ್ಟ್ ಜ್ವರ ಬಂದವರು ಮಾಡಬೇಕು. ಯೂಶ್ವಲಿ ಏನಾಗ್ತದೆ, ಒಂದು ದಿವಸ ಬಂದಾಗ ಇವರದೇ ಲೆಕ್ಕ, ಅದು ವೈರಲ್ ಫೀವರ್, ಇದು ಇನ್ನೊಂದು ಫೀವರ್, ಮತ್ತು ಇವರದೇ ಒಂದು ಮದ್ದು, ಅದು ಡೋಲೋ ತೆಕ್ಕೊಳ್ಳುವ, ಇನ್ನೊಂದು ತೆಗೊ ಇವರು. ಮತ್ತು ಅಲ್ಲಿ ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಾರೆ ಪಕ್ಕದಲ್ಲಿ, ಆಯುರ್ವೇದಿಕ್ ಅಂದರೆ ನಾಟಿ ವೈದ್ಯರು, ನಾಟಿ ವೈದ್ಯರ ಹತ್ರ ಹೋಗೋದು. ಅದು ಕೂಡ ಇನ್ನು ಏನು ಲಾಸ್ಟಿಗೆ ಇದು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಸೀರಿಯಸ್ ಆದ ನಂತರ ಆಸ್ಪತ್ರೆಗೆ ಬರೋದು. So you should tell all the people ಅವರಿಗೆ ಮ್ಯಾ ಈ ಈ ಒಂದು ಟೂ ತ್ರೀ ಮಂತ್ಸ್ ಇದು ಈ ವಿಂಟರ್ ಇದನ್ನು ಹಿಂದಿನ ಥರ ನೋಡಲಿಕ್ಕೆ ಆಗೋದಿಲ್ಲ ಬೇರೆ ಕಾಲದಲ್ಲಿ. ಈ ಒಂದು ಮೂರು ದಿಕ್ಕಿಂತ ಜಾಸ್ತಿ ಬಂದರೆ they are very careful, that go to the P S C, that to have a blood test.